ಸರ್, ನಮ್ಮ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು ನಾವು ಮುತ್ಕೂರಿಂದ ಬರ್ತಾ ಇದ್ದೀರಿ. ನಮಗೆ ಇಲ್ಲಿ ಬಂದಾಗಿಂದ ತುಂಬಾ ಒಳ್ಳೇದೇ ಆಗಿದೆ. ನಾವು ಇಲ್ಲೇ ಬಾಡಿಗೆಗೆ ಇದ್ದಿತ್ತು ಫಸ್ಟು, ಇವಾಗ ತುಂಬಾ ಚೆನ್ನಾಗಿದ್ದೀವಿ. ಇಲ್ಲಿ ಬಂದು ಎಳ್ ದೀಪ ಹಚ್ಚಿ ಆ ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋದ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದ. ಸ್ಟಾರ್ಟಿಂಗ್ ಬಂದಾಗ ಏನು ಇದ್ದಿಲ್ಲ, ಬಾಡಿಗೆ ಮನೇಲಿದ್ರಿ, ಇದೇ ಸಮೇತನಹಳ್ಳಿಲೇ ಇದ್ರಿ. ಈಗ ನಾವು ಮುತ್ಕೂರಲ್ಲಿ ಸೆಟ್ಲ್ ಆಗಿದ್ದೀವಿ. ಮನೆ ಇದೆ, ಮನೆ ಕಟ್ಕೊಂಡಿದ್ದೀರಿ, ಅವ- ಸ್ವಂತ ಫ್ಯಾಕ್ಟ್ರಿ ಇದೆ, ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ. ಇಲ್ಲಿ ಬಂದು ಹೋಗೋ ಪ್ರತಿಯೊಬ್ಬರಿಗೂ ಒಳ್ಳೇದೇ ನಡೆಯುತ್ತೆ.
ಈ ಕ್ಷೇತ್ರದಲ್ಲಿ ಎಳ್ಳು ದೀಪ ಹಚ್ಚಿ ಎಳ್ಳು ಅಭಿಷೇಕ ಮಾಡಿದರೆ ನಿಮ್ಮ ಕೋರಿಕೆಗಳು ಖಂಡಿತವಾಗಿ ಈಡೇರ್ತವೆ. ಈ ಕ್ಷೇತ್ರ ಯಾವುದು, ಇರೋದಾದರೂ ಎಲ್ಲಿ, ಈ ಕ್ಷೇತ್ರದ ಪವಾಡ ಏನು ಅಂತೀರಾ? ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನೋಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮದಲ್ಲಿ ನಲವತ್ತೆಂಟು ವರ್ಷಗಳ ಹಿಂದೆ ಮುನಿಮಾರಪ್ಪ ಸ್ವಾಮಿಗಳವರಿಗೆ ಶನೇಶ್ವರ ಸ್ವಾಮಿಯು ನಾನು ಹುತ್ತದ ರೂಪದಲ್ಲಿ ನೆಲೆಸಿದ್ದೇನೆ, ನನ್ನನ್ನು ಪೂಜಿಸಿದರೆ ಇದು ಮುಂದೆ ದೊಡ್ಡ ಕ್ಷೇತ್ರವಾಗಿ ಬೆಳೆದು ಬೇಡಿದ ವರ ನೀಡುವ ಸನ್ನಿಧಿಯಾಗುತ್ತೆ ಎಂದು ಅಭಯವನ್ನಿತ್ತಿದ್ರು. ಅದೇ ರೀತಿಯಾಗಿ ಮುನಿಮಾರಪ್ಪ ಸ್ವಾಮಿಗಳು ಹುತ್ತದ ರೂಪದಿಂದ ಪುಟ್ಟ ಗುಡಿಯ ಆಕಾರದಲ್ಲಿ ಪೂಜಿಸುತ್ತಾ ಬಂದು ಇಂದು ದೊಡ್ಡ ದೇವಾಲಯವಾಗಿ ಬೆಳೆದಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ಶನಿವಾರ ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷ ಪೂಜೆಗಳಿದ್ದು ಆಗಮಿಸುವ ಈ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನವನ್ನು ಕೂಡ ಮಾಡಲಾಗುತ್ತದೆ. ಇನ್ನು ಈ ಕ್ಷೇತ್ರಕ್ಕೆ ಹದಿನೈದು ವರ್ಷದಿಂದ ಭಕ್ತರಾಗಿ ಆಗಮಿಸುತ್ತಿರುವ ಮುತ್ಕೂರು ಸುರೇಶ್ ಅವರು, ನಾನು ಸಮೇತನಹಳ್ಳಿಯಲ್ಲೇ ಬಾಡಿಗೆ ಮನೆಯಲ್ಲಿದ್ದೆ. ಇಂದು ನಾನು ಮುತ್ಕೂರಿನಲ್ಲಿ ಸೆಟ್ಲಾಗಿ ಸ್ವಂತ ಮನೆ ಮಾಡಿಕೊಂಡು ಸ್ವಂತ ಫ್ಯಾಕ್ಟ್ರಿಯನ್ನು ಮಾಡಿಕೊಂಡಿದ್ದೇನೆ. ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ, ನಾನು ಕೂಡ ಚೆನ್ನಾಗಿದ್ದೇನೆ. ಈ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಸ್ವಾಮಿ ಎಂದಿಗೂ ಕೈ ಬಿಡೋದಿಲ್ಲ, ಅವರ ಕಷ್ಟಗಳನ್ನು ನಿವಾರಿಸಿ ಬೇಡಿದ ವರಗಳನ್ನು ಕೊಟ್ಟೇ ಕೊಡುತ್ತಾರೆ ಎಂದು ಭರವಸೆಯ ಮಾತುಗಳನ್ನು ಈ ರೀತಿಯಾಗಿ ಆಡಿದ್ದಾರೆ. ಅದನ್ನು ನಾವು ಹೇಳೋದು ಬೇಡ, ನೀವೇ ಒಮ್ಮೆ ನೋಡಿ.
ಸರ್, ನಮ್ಮ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು ನಾವು ಮುತ್ಕೂರಿಂದ ಬರ್ತಾ ಇದ್ದೀರಿ. ನಮಗೆ ಇಲ್ಲಿ ಬಂದಾಗಿಂದ ತುಂಬಾ ಒಳ್ಳೇದೇ ಆಗಿದೆ. ನಾವು ಇಲ್ಲೇ ಬಾಡಿಗೆಗೆ ಇದ್ದಿತ್ತು ಫಸ್ಟು, ಇವಾಗ ತುಂಬಾ ಚೆನ್ನಾಗಿದ್ದೀವಿ. ಇಲ್ಲಿ ಬಂದು ಎಳ್ ದೀಪ ಹಚ್ಚಿ ಆ ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋದ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ, ಎಲ್ಲರೂ ನೆಮ್ಮದಿಯಾಗಿರ್ಬೋದು. ನಾವು ಪ್ರ ಸ್ಟಾರ್ಟಿಂಗ್ ಬಂದಾಗ ಏನು ಇದ್ದಿಲ್ಲ, ಬಾಡಿಗೆ ಮನೇಲಿದ್ರಿ, ಇದೇ ಸಮೇತನಹಳ್ಳಿಲೇ ಇದ್ರಿ. ಈಗ ನಾವು ಮುತ್ಕೂರಲ್ಲಿ ಸೆಟ್ಲ್ ಆಗಿದ್ದೀವಿ. ಮನೆ ಇದೆ, ಮನೆ ಕಟ್ಕೊಂಡಿದ್ದೀರಿ, ಅವ- ಸ್ವಂತ ಫ್ಯಾಕ್ಟ್ರಿ ಇದೆ, ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ. ಇಲ್ಲಿ ಬಂದು ಹೋಗೋ ಪ್ರತಿಯೊಬ್ಬರಿಗೂ ಒಳ್ಳೇದೇ ನಡೆಯುತ್ತೆ. ಎಳ್ ಎಳ್ಳು ಅಭಿಷೇಕ ಮಾಡಿಸಿದ್ರೆ ಇನ್ನೂ ತುಂಬಾ ಒಳ್ಳೇದು. ಆ ಅಪ್ಪಂಗೆ ತುಂಬಾ ಶ್ರೇಷ್ಠವಾದದ್ದು. ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ, ಅನ್ನದಾನ ನಡೆಯುತ್ತೆ. ಪ್ರತಿಯೊಬ್ಬರಿಗೂ ಎಲ್ಲಾನು ಒಳ್ಳೇದಾಗುತ್ತೆ. ಎಲ್ಲಾರು ಬನ್ನಿ, ಚೆನ್ನಾಗಿ ಮಕ್ಕೊಂಡು ದೇವ್ರಿಗೆ ಹರಕೆನ ಹೊತ್ಕೊಳಂಗಿದ್ರೆ ಹೊತ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಎಳ್ಳು ದೀಪ ಎಳ್ಳು ದೀಪ ಹಾಕೋದನ್ನ ಮರಿಬೇಡಿ. ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ. ಈ ಅಪ್ಪನ್ನ ನಂಬ್ಕೊಂಡ್ ಬಂದವ್ರಿಗೆ ಪ- ಮೋಸ ಆಗಿತ್ತಂತಿಲ್ಲ. ತುಂಬಾ ನಾವು ಹದಿನೈದು ವರ್ಷದಿಂದ ಬರ್ತಾ ಇದ್ದೀರಿ. ಆ, ಇದು ಇರೋ ಜಾಗ ಬಂದ್ಬಿಟ್ಟು ಸಮೇತನಹಳ್ಳಿ ಶನಿಮಾತ್ಮನ ದೇವಸ್ಥಾನ.